Hi friends, welcome to my channel. ದಪ್ಪ ಅತಿ ತೂಕ. ಆದರೆ ತುಂಬ ತೆಳ್ಳಗಿರೋರು ನಾನು ದಪ್ಪ ಆಗಬೇಕು ಎಂಬ ಹೆಬ್ಬಯಕೆ ಹೊಂದಿರೋದು ಅತಿ ಸಹಜ. ಇದೇ ಕಾರಣಕ್ಕೆ ಯಾರು ಏನೇ ಹೇಳಿದ್ರೂ ಅವರು ಮಾಡ್ತಾನೇ ಇರ್ತಾರೆ. ಕೆಲವರು ಇದೇ ಕಾರಣಕ್ಕೆ ಜಂಕ್ ಫುಡ್, ಎಣ್ಣೆ ಪದಾರ್ಥಗಳು, ಫಾಸ್ಟ್ ಫುಡ್ ಹಾಗೆ ಇತ್ಯಾದಿ ಪದಾರ್ಥಗಳನ್ನ ಸಿಕ್ಕ ಸಿಕ್ಕಾಗೆ ತಿಂತಾ ಹೋಗ್ತಾರೆ. ಆದರೆ ಅದರಿಂದ ಬೇಗ ದಪ್ಪ ಆಗೋದು ನಿಜವಾದರೂ ಅನಾರೋಗ್ಯ ಕಾಡೋದಂತೂ ತಪ್ಪಿದ್ದಲ್ಲ. ಹೀಗೆಲ್ಲ ಮಾಡಿದ ಮೇಲೂ ಒಂದೇ ಸಲ ದಪ್ಪ ಆಗೋದು ಸಾಧ್ಯವಾಗೋದಿಲ್ಲ. ಇದಕ್ಕೆ ಸ್ವಲ್ಪ ಕಾಳಜಿ, ತಾಳ್ಮೆ ಮುಖ್ಯ ಆಗುತ್ತೆ. ತೆಳ್ಳಗಿರುವವರಿಗೆ, ದಪ್ಪ ಆಗಲು ಬಯಸುವವರಿಗೆ ಇಲ್ಲಿದೆ ಕೆಲವು ಆರೋಗ್ಯಕರವಾದ ಸಲಹೆಗಳು. ತೆಳ್ಳಗಿರುವವರು ಪ್ರತಿದಿನ ಬೆಳಗ್ಗೆ ಒಣ ದ್ರಾಕ್ಷಿಗೆ ತೆಂಗಿನಕಾಯಿ ತುರಿನ ಸೇರಿಸಿ ತಿನ್ನೋದ್ರಿಂದ ತಿಂಗಳೊಳಗೆ ಮೈಕೈ ತುಂಬಿಕೊಳ್ತಾರೆ. ಒಂದು ಗ್ಲಾಸ್ ಹಾಲಿಗೆ ಸ್ವಲ್ಪ ಜೇನುತುಪ್ಪನ ಬೆರೆಸಿ ಕುಡಿದು ನಂತರ ಎರಡು ಚಮಚ ಒಣದ್ರಾಕ್ಷಿ, ಎರಡು ಬಾಳೆಹಣ್ಣು ಹಾಗೆ ಒಂದೆರಡು ಏಲಕ್ಕಿ ತಿನ್ನೋದ್ರಿಂದ ಆಟೋಮೆಟಿಕಲಿ ನಿಮ್ಮ ಬಾಡಿ ವೇಟ್ ಜಾಸ್ತಿ ಆಗುತ್ತೆ. ಸಾಧ್ಯವಾದರೆ ರಾತ್ರಿ ಸ್ವಲ್ಪ ಕಡಲೆ ಬೀಜನ ನೆನೆಸಿ ಬೆಳಗ್ಗೆ ಸೇವಿಸಬೇಕು. ಹೀಗೆ ಒಂದು ತಿಂಗಳು ಮಾಡಿದ್ದಲ್ಲಿ ನಿಮ್ಮ ದೇಹದ ತೂಕ ಹೆಚ್ಚಾಗುತ್ತೆ. ಇನ್ನು ಬಾರ್ಲಿ ಪಾಯಸ. ಬಾರ್ಲಿನ ಹುರ್ಕೊಂಡು ಬೇಯಿಸಿ ಇದಕ್ಕೆ ಸ್ವಲ್ಪ ತುಪ್ಪ, ಹಾಲು, ಸಕ್ಕರೆ ಹಾಗೆ ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ಪಿಸ್ತಾ ಇವೆಲ್ಲವನ್ನು ತುಪ್ಪದಲ್ಲಿ ಹುರ್ಕೊಂಡು ಬೆರೆಸಿ ಸೇವಿಸೋದ್ರಿಂದ ತಿಂಗಳೊಳಗೆ ನೀವು ಮೈಕೈ ತುಂಬಿಕೊಂಡು ದಪ್ಪ ಆಗ್ತೀರಾ. ಇದು ಬಹಳ ಆರೋಗ್ಯಕರವಾದದ್ದು ಹಾಗೆ ಪುಷ್ಟಿದಾಯಕವೂ ಹೌದು. ಅಷ್ಟೇ ಅಲ್ಲ, ಸುಲಭವಾಗಿ ಜೀರ್ಣವಾಗುವಂಥದ್ದು. ಮುಖ್ಯವಾಗಿ ಇದು ಮಕ್ಕಳಿಗೆ ಅತಿ ಉತ್ತಮ ಎಂಬುದು ತಜ್ಞರ ಅಭಿಪ್ರಾಯ. ಹೀಗೆ ಸಹಜ ಸಿದ್ಧವಾದ ಮಾರ್ಗದಿಂದ ತೆಳ್ಳಗಿರುವವರು ದಪ್ಪ ಆದರೆ ನೋಡಲು ಚಂದ, ಆರೋಗ್ಯಕರವೂ ಹೌದು. ಆದರೆ ಕೃತಕ ರೀತಿಯಲ್ಲಿ ದಪ್ಪ ಆದರೆ ಅದು ಅಷ್ಟೇ ಅನಾರೋಗ್ಯ ಎಂಬುದನ್ನು ತಿಳಿದುಕೊಳ್ಳಬೇಕು. ಇಂಥ ಒಳ್ಳೆಯ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಶೇರ್ ಮಾಡೋದನ್ನು ಮರಿಬೇಡಿ.